ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ ಗ್ರಂಥಾಲಯದಲ್ಲಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಬೆಲ್ಲದ ಬಾಗೇವಾಡಿಯಲ್ಲಿ ಏರ್ಪಡಿಸಿದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಎಂಟನೇ ತರಗತಿ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿಗಳಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಈ ಒಂದು ಚಿತ್ರಕಲೆಯ ಸ್ಪರ್ಧೆಯನ್ನು ಅರಿವು ಕೇಂದ್ರ ಗ್ರಂಥಾಲಯ ಏರ್ಪಡಿಸಲಾಗಿತ್ತು. ಎಲ್ಲ ಮುದ್ದು ವಿದ್ಯಾರ್ಥಿಗಳು ತಮ್ಮ ತಮ್ಮ ಚಿತ್ರ ಬಿಡಿಸುವಲ್ಲಿ ಮಗ್ನರಾಗಿದ್ದಾರೆ. ಚಿತ್ರಗಳ ವಿಷಯ ಪ್ರತಿ ವಾರ ನಡೆಯುವ ಸಂತೆ ಹಾಗೂ ನೇಚರ್ ಬಗ್ಗೆ, ನಿಸರ್ಗದ ಬಗ್ಗೆ ಹಾಗೂ ಸಮುದ್ರದ ಬಗ್ಗೆ ಹಾಗೂ ಆಟದ ಮೈದಾನಗಳ ಬಗ್ಗೆ ಚಿತ್ರ ಬಿಡಿಸುವುದನ್ನು ವಿಷಯವಾಗಿ ತೆಗೆದುಕೊಂಡು ಈ ವಿದ್ಯಾರ್ಥಿಗಳು ಈ ಒಂದು ಚಿತ್ರಗಳನ್ನು ಬಿಡಿಸ್ತಾ ಇದ್ದಾರೆ. ಅತಿ ಉತ್ತಮವಾದಂತಹ ಕೆ ಜಿ ಎಸ್ ಶಾಲೆಯ ಗ್ರಂಥಾಲಯದಲ್ಲಿ ಅರಿವು ಕೇಂದ್ರ ಗ್ರಂಥಾಲಯ ಬೆಲ್ಲದ ನಡೆಸುತ್ತಿರುವ ಈ ಒಂದು ಸುಂದರವಾದ ಚಿತ್ರಕಲಾ ಸ್ಪರ್ಧೆಯನ್ನು ಶಾಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರ ಸಹಾಯದಿಂದ ಏರ್ಪಡಿಸಲಾಗಿತ್ತು. ಇದರಲ್ಲಿ ಪ್ರಥಮವಾಗಿ ಚೈತ್ರ ಅಲುಕ್ನೂರವರು ಪ್ರಥಮ ಬಂದಿದ್ದಾರೆ. ಹಾಗೆ ಎರಡನೆಯ ಸ್ಥಾನವನ್ನು ಕಾಂಚನಾ ಕರಿಗಾರವರು ತೆಗೆದುಕೊಂಡಿದ್ದಾರೆ. ಮೂರನೇ ಸ್ಥಾನವನ್ನು ಅನಿಫಾ ಎಂ ಸನದಿಯವರು ತೆಗೆದುಕೊಂಡಿದ್ದಾರೆ. ಹಾಗೂ ಶಾರದಾ ಹುಳ್ಳೋಳಿ ಇವರು ಕೂಡ ಪ್ರಥಮ ಸ್ಥಾನ, ಸೃಷ್ಟಿ ಕಲ್ಗೋಳ್ ಸೆಕೆಂಡ್ ಹಾಗೂ ಸಹನಾ ಸನದಿಯವರು ಮೂರನೇ ಸ್ಥಾನವನ್ನು ಏಳನೇ ವಿದ್ಯಾರ್ಥಿ ಹಾಗೂ ಎಂಟನೇ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ನೀಡಲಾಗುವುದು. ಧನ್ಯವಾದಗಳು. ಪ್ರಥಮ ಸ್ಥಾನ ಗಳಿಸಿದ ಅರ್ಚನಾ ಅಲಕ್ನೂರವರಿಂದ ಮಾತು.
ವಿಷಯ ಸಂತೆಯ ಚಿತ್ರ. ಗ್ರಂಥಾಲಯದಲ್ಲಿ ಏರ್ಪಡಿಸಿರುವ ಸ್ಪರ್ಧೆಯನ್ನು ನಾನು ಅದರಲ್ಲಿ ಭಾಗವಹಿಸಿದ್ದೆ. ನಾನು ಇಲ್ಲಿ ಸಂತೆಯ ಚಿತ್ರವನ್ನು ತೆಗೆದಿದ್ದೇನೆ. ಮಿಠಾಯಿ ಅಂಗಡಿ, ಬಟ್ಟೆಯ ಅಂಗಡಿ, ತರತರಹದ ಹೂವುಗಳು ಸಿಗುತ್ತದೆ. ಸಂತೆಯಲ್ಲಿ ಎಲ್ಲರೂ ಸಂತೆಯನ್ನು ಮಾಡಿಕೊಂಡು ಹೋಗುತ್ತಾರೆ. ಅದೇ ನಾನು ಈ ಚಿತ್ರದ ಬಿಡಿಸಿದ್ದೇನೆ. ಇದು ಈ ಚಿತ್ರದಲ್ಲಿ ಫಸ್ಟ್, ಸೆಕೆಂಡ್, ಥರ್ಡನ್ನು ತೆಗೆಯುತ್ತಾರೆ.